ಹಾಯ್, ಹಲೋ, ನಮಸ್ಕಾರ. Welcome to Tv19 Kannada. ನಾನು ಪವಿತ್ರ. ಸೊ ಈ ವರ್ಷ ಸಾಕಷ್ಟು ಸಿನಿಮಾಗಳು ಇವತ್ತು ತೆರೆಗೆ ಬರ್ತಾ ಇದೆ. ಒಂದು ಸಿನಿಮಾಗಿಂತ ಮತ್ತೊಂದು ಸಿನಿಮಾ ಬೇರೆ ಬೇರೆ ಜಾನರ್ ಮೂವೀಸ್ ಬರ್ತಾ ಇರೋದು ಆ್ಯಂಡ್ ಲೆಕ್ಕಾಚಾರಗಳು ಬೇರೆ, ಹಾಗೆ ನಿರೀಕ್ಷೆನೂ ಕೂಡ ಹೆಚ್ಚು ಮಾಡ್ತಾ ಇದೆ. Because ಈ ವರ್ಷ ಒಂದು ಬಿಗ್ ಓಪನಿಂಗ್ ಪಡ್ಕೊಂಡಿದೆ ಸ್ಯಾಂಡಲ್ವುಡ್. ಸೊ ಅದೇ ಸಕ್ಸಸ್ ಟ್ರ್ಯಾಕಲ್ಲಿ ಎಲ್ಲ ಸಿನಿಮಾಗಳು ಹೋಗಲಿ, ಸ್ಯಾಂಡಲ್ವುಡ್ ಕಡೆ ಬೇರೆ ಭಾಷೆ ಜನ ತಿರುಗಿ ನೋಡಲಿ. ಇವತ್ತು ಕೂಡ ಕನ್ನಡ ಸಿನಿಮಾ ಯಾವುದೇ ಬಂದರೂ ಯಾವ ರೀತಿ ಸಿನಿಮಾ ಇರ್ಬೋದು ಅಂತ ಜನ ಕಾಯ್ತಾ ಇದ್ದಾರೆ. ಅದು ಬರೀ ಕನ್ನಡ ಜನತೆ ಮಾತ್ರ ಅಲ್ಲ, ಬೇರೆ ಭಾಷೆ ಜನತೆ ಕಾಯ್ತಾ ಇದ್ದಾರೆ. ಸೊ ಅದೇ ಸಕ್ಸಸ್ ಟ್ರ್ಯಾಕಲ್ಲಿ ಬರುವಂತಹ ಎಲ್ಲ ಸಿನಿಮಾಗಳು ಹೋಗಲಿ, ಸ್ಯಾಂಡಲ್ವುಡ್ ಮತ್ತೊಮ್ಮೆ ಸಿಕ್ಕಾಪಟ್ಟೆ ಸೌಂಡ್ ಮಾಡಲಿ ಅನ್ನೋದು. ಸೊ ಈ ಮಧ್ಯೆ 16ನೇ ತಾರೀಕು, ಫೆಬ್ರವರಿ 16ನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ 5D cinema ಮೇಲೂ ಕೂಡ ಅದೇ ಥರ ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ನಿರೀಕ್ಷೆ ಜಾಸ್ತಿ ಇದೆ. ಎಲ್ರಿಗೂ ಗೊತ್ತು ಯಾಕೆ ಅಂತ, ಅದು ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಅವರ 50ನೇ ಸಿನಿಮಾ ಅನ್ನುವಂಥ ಕಾರಣಕ್ಕೆ. ಸೊ ಈಗಾಗಲೇ ನಾವು ಸಿನಿಮಾ ಟೀಮ್ ಜೊತೆ ಮಾತನಾಡ್ತಾ ಇದ್ವಿ, ಒಬ್ಬೊಬ್ರು ಒಂದು ಹೊಸ ಹೊಸ ವಿಚಾರಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಇದರಲ್ಲಿ ನಾವ್ ಈಗಾಗಲೇ ಹೇಳ್ದಂಗೆ ಸಿನಿಮಾ ವಿನ್ ಆಗ್ಬೇಕು ಅಂದ್ರೆ ಕಥೆ ಜೊತೆಗೆ, ಡೈರೆಕ್ಷನ್ ಜೊತೆ, ಹೀರೋ ಹೀರೋಯಿನ್ ಜೊತೆ, ಪ್ರತಿಯೊಬ್ಬ ಕಾಸ್ಟಿಂಗ್ ಜೊತೆ ಒಂದು ಖಡಕ್ ವಿಲನ್ ಪಾತ್ರಗಳು ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಆದ್ರೆ ಇವರು ಈಗ ನನ್ನ ಜೊತೆ ಇರುವಂತಹ ಖಡಕ್ ವಿಲನ್ ಹೇಗೆ ಕಾಣಿಸ್ಕೊಳ್ತಾರೆ ಅಂದ್ರೆ ನೋಡಿದ ತಕ್ಷಣ ಸ್ಮಾರ್ಟ್ ಆಗಿ ಹೀರೋ ತರ ಕಾಣಿಸ್ಕೊಳ್ತಾರೆ. ಆದ್ರೆ ಅವ್ರು ನಿಭಾಯಿಸಿರೋ ಪಾತ್ರ ಮಾತ್ರ ವಿಲನ್ ಪಾತ್ರ. ಸೊ ರಾಜೇಶ್ ರಾವ್ ಸರ್ ನನ್ನ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show.
ನಮಸ್ತೆ.
ಅದು ಹೌದಲ್ಲ ಸರ್? ಯಾರಾದ್ರೂ ನಿಮ್ಗೆ ಈ ತರ ಕಾಂಪ್ಲಿಮೆಂಟ್ಸ್ ಎಲ್ಲ ಹೇಳ್ತಾ ಇರ್ತಾರ? ಹೇಳಿರ್ತಾರೆ ಗ್ಯಾರಂಟಿ.
ಹೇಳಿರ್ತಾರೆ ವಿಲನ್ ಅಂತ ನಾನು ಎಲ್ಲೂ ಹೇಳಿಲ್ಲ, ನೀವೇ ಹೇಳಿರೋದು. ಸೊ ಇದ್ರಲ್ಲಿ ನಾನೊಂದು ಸೈಂಟಿಸ್ಟ್ ಪಾತ್ರ ಮಾಡ್ತಾ ಇದ್ದೀನಿ
ಓಕೆ, ಸೊ ವಿಲನ್ ಅಲ್ಲ, ಸೈಂಟಿಸ್ಟ್ ಅಲ್ಲಿ ವಿಲನ್ ನೀವು.
ಅಷ್ಟೇ. ಅದು ನನಗೆ ಗೊತ್ತಿಲ್ಲ,
ಯಾಕಂದ್ರೆ ಇಲ್ಲಿ ಮೆಡಿಕಲ್ ಮಾಫಿಯಾ ಅಂತ ಬಂದಾಗ ಒಂದು ಲೆಕ್ಕಾಚಾರ ಆಬ್ವಿಯಸ್ಲಿ ಇರುತ್ತೆ. ಸೊ ಆ ಮೆಡಿಕಲ್ ಮಾಫಿಯಾ ನಡಿಬೇಕಾದ್ರೆ ಇವರೆಲ್ಲಾ ಪಾತ್ರಗಳು ಬರುತ್ತೆ. ಅದ್ರಲ್ಲಿ ಒಂದು ನೆಗೆಟಿವ್ ಶೇಡಲ್ ಅಂತೂ ಖಂಡಿತ ಇದ್ದೇ ಇರ್ತಾರೆ.
ಅದು ನಿರೀಕ್ಷೆ ಒಂದಿರುತ್ತೆ, ಅಲ್ಲಿ ಬಂದು ಅವರು ಅದು ಬೇರೆ ಅನ್ಕೋಬಾರ್ದು.
ಹಾ, ಓಕೆ,
ಸೊ ಹಾಗಾಗಿ ಅದು ಎಕ್ಸ್ಪೆಕ್ಟೇಷನ್ ಹಾಗೆ ಇರಲಿ, ಸಸ್ಪೆನ್ಸ್ ಹಾಗೆ ಇರಲಿ. ಇದೊಂದು ಥ್ರಿಲ್ಲರ್ ಸಬ್ಜೆಕ್ಟ್. ಸೊ ನನಗೇನಂದ್ರೆ ಈ ಸಿನಿಮಾದಲ್ಲಿ ಮಾಡೋದು ಖುಷಿ ಅಂತೂ ಇದೆ, ಪಾತ್ರ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
Thriller subject. ಹ್ಮ್ ಹ್ಮ್ ಓಕೆ,
ಸೊ ಅಷ್ಟು ಹೇಳಬಲ್ಲೆ.
5D ಅಂದ ತಕ್ಷಣ ಏನ್ ಹೇಳ್ತೀರಾ?
5D ಖಂಡಿತ ಒಂದು ಹೊಸ ಜಾನ್ರ ಸರ್ ಮಾಡ್ತಾ ಇರೋದು. 50ನೇದು, ಆದಿತ್ಯ ಅವ್ರದ್ದು 25ನೇದು, ನಂದು ಇವ್ರ ಜೊತೆ ಮೊದಲನೇದು. ಸೊ ಒಂದು ಸ್ಪೆಷಲ್ ಇದೆ. 5D ಅಂದರೆ ಒಂಥರ ಫಿಫ್ತ್ ಡೈಮೆನ್ಷನ್ ಅನ್ಬೋದು.
ಹ್ಮ್
5D ಯಾಕಿಟ್ರು ಅದು ಸಿನಿಮಾ ನೋಡಿದ ಮೇಲೆ ಒಂದು ಲೆಕ್ಕಾಚಾರ ಸಿಗುತ್ತೆ. ನನಗೇನಂದರೆ ಇವರು ಫೋನ್ ಮಾಡಿ ಇದೊಂದು ಸಿನಿಮಾ ಮಾಡ್ತಾ ಇದ್ದೀವಿ ಬನ್ನಿ ನೋಡಿ ಅಂತೆಲ್ಲ ಹೇಳಿ, ಸರ್ ನನಗೆ ನಿಮ್ದು ಈ ಪಾತ್ರ ಈ ಥರ ಮಾಡಬೇಕು ಅಂತೆಲ್ಲ, ನನಗೆ ಇಷ್ಟುವರೆಗೆ ಮಾಡಿದಿರೋ ಪಾತ್ರಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅದು ನಂಗೆ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
ಆಮೇಲೆ ಏನೇ ಹೊಸದು ಮಾಡಿದ್ರು ಒಬ್ಬರು ಗೈಡ್ ಇದ್ದರೆ ನಮಗೆ ಮಾಡೋಕ್ಕೆ ಈಸಿ ಆಗುತ್ತೆ.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಸೊ ಇವ್ರಿಗಿಂತ ಒಳ್ಳೆ ಗೈಡ್ ಬೇಡ. ಸೊ ಇವ್ರು ನಮಗೆ ಹೇಳ್ಕೊಟ್ಟು ನಿಮ್ದು ಈ ಥರ ಇರುತ್ತೆ, ಎಕ್ಸ್ಪ್ರೆಷನ್ ಈ ಥರ, ಸ್ಟಾರ್ಟಿಂಗ್ ಹಿಂಗೆ, ಕೊನೆಯಲ್ಲಿ ಹಿಂಗೆ, ಒಂದೊಂದು ಹೆಜ್ಜೆಯಲ್ಲೂ ಹೇಳ್ಕೊಟ್ಟಿದ್ದಾರೆ. ನನಗೆ cinema experience I love the most.
Okay, so ಈಗ ನೀವು ಸೈಂಟಿಸ್ಟ್ ಅಂದಮೇಲೆ ನನ್ನ ಕಣ್ಣಿಗೆ ಸೈಂಟಿಸ್ಟ್ ಥರನೇ ಕಾಣಿಸ್ತಾ ಇದ್ದೀರಾ. ಈ ಸ್ಪೆಕ್ಸ್ ಎಲ್ಲ ಹಾಕಿ ಆ ಥರ ಎಲ್ಲ ನಿಮ್ದು ಗೆಟಪ್ ಹೆಂಗಿರುತ್ತೆ?
ಹೌದು,
ಹೆಂಗಿರುತ್ತೆ?
ಸೈಂಟಿಸ್ಟ್ ಥರ ಇರುತ್ತೆ.
<laughs> ಆಬ್ವಿಯಸ್ಲಿ ಸೈಂಟಿಸ್ಟ್ ಅಂತ ತಕ್ಷಣ ಹಂಗೆ ಇರುತ್ತೆ.
ಒಬ್ಬ ಸೈಂಟಿಸ್ಟ್ ಅಂದರೆ ನಾನೊಂದು ರಿಸರ್ಚ್ ಸೈಂಟಿಸ್ಟ್, ಲ್ಯಾಬಲ್ಲಿ ಕೆಲಸ ಮಾಡ್ತಾ ಇರೋನೊಬ್ಬ.
ಓಕೆ.
ಸೊ ಕಥೆಯಲ್ಲಿ ಮಧ್ಯೆ ಮಧ್ಯೆ ಬರ್ತೀನಿ.
ಹ್ಮ್
ಆದಿತ್ಯ ಅವ್ರ ಜೊತೆ ಒಂದು 2-3 ಸೀನ್ಗಳಿದೆ, ಅದು ಖುಷಿ ಆಯಿತು.
ಹ್ಮ್ ಓಕೆ.
ಸರ್ ಜೊತೆ ಸೀನ್ ಇದೆ, ಅದು ಖುಷಿ ಆಯಿತು. ಸೊ ನಮಗೇನಂದರೆ ಸಿನಿಮಾ ಯಾವ ಪಾತ್ರಗಿಂತ ಯಾರ ಜೊತೆ ನಾನು ನಟಿಸಿದೆ ಅನ್ನೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ.
ನಿಜ ನಿಜ. ಯಾಕಂದ್ರೆ ಕೆಲವೊಂದು ಕನಸಿರುತ್ತೆ ಎಂಥವ್ರ ಜೊತೆ ನಟಿಸ್ಬೇಕು ಅಂತ.
ಖಂಡಿತ ನನಗೆ ಇವ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ಇದು ಒಂದು ಡ್ರೀಮೇ, ಎಷ್ಟೋ ಜನರಿಗೆ ಡ್ರೀಮ್ ಅದು. ನಾವು ಚಿಕ್ಕವರಿಂದ ಅವ್ರ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ.
ಹ್ಮ್
ಆಮೇಲೆ ಅವರು ಆಫೀಸಿಂದ ಫೋನ್ ಬಂದಾಗ ನಾನು ಸ್ಟಾರ್ಟಿಂಗ್ ನಂಬಲಿಲ್ಲ.
ಹ್ಮ್ ಹ್ಮ್
S Narayan ಸರ್ ಆಫೀಸಿಂದ ಅಂದರೆ ಮೋಸ್ಟ್ಲಿ ಯಾರೋ ಪ್ರ್ಯಾಂಕ್ ಕಾಲ್ ಅಂತಲೇ ಅಂದ್ಕೊಂಡಿದ್ದು ನಾನು. ಬಟ್ ಇವರೇ ಅಲ್ಲಿ ಕೂತ್ಕೊಂಡು ನಾನು ಕೂತಾಗ ನನ್ನನ್ನು ನೋಡಿ, ಓಕೆ ನೀವು ಸೆಟ್ ಆಗ್ತೀರಾ, ನಿಮ್ಮ ಪಾತ್ರ ಹೀಗಿದೆ, ಚೆನ್ನಾಗಿದೆ, ಇದು ನಿಮಗೆ ನೆಕ್ಸ್ಟ್ ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ ಅಂತೆಲ್ಲ ಹೇಳಿದಾಗ ಒಂದು ಕಾನ್ಫಿಡೆನ್ಸ್ ಬಂತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಕ್ಕಂಗೆ ಸಿನಿಮಾದಲ್ಲೂ ನಾನು ಪಾತ್ರ ಮಾಡುವಾಗ ಅವರು ಏನು ಹೇಳಿದ್ರು ಅದೇ ಥರ ಆಗಿದೆ.
ಹ್ಮ್
ಆಮೇಲೆ ಅವರಿಂದ ಕಲ್ತಿದ್ದಂತೂ ತುಂಬ ಇದೆ, ತುಂಬ ಇದೆ.
ತುಂಬಾ ಇದೆ.
ಯಾಕಂದರೆ ಒಂದು ಸಿನಿಮಾದಲ್ಲಿ ಅದು ಬಿಟ್ಟು ನಾವು ಕೆಲವು ಸರಿ ನಾನು ಸರ್ ಬೇಗ ಹೋಗ್ಬಿಡ್ತಾ ಇದ್ವಿ, ಅವರು ನಮಗಿಂತ ಮುಂಚೆನೇ ಇರ್ತಾರೆ ಸೆಟ್ಟಲ್ಲಿ, ಅದು ನಿಮ್ಗೆ ಗೊತ್ತೇ ಇದೆ.
ಓಕೆ.
ನಾನು ಆ ಭಯದಲ್ಲೇ ಬೇಗ ಹೋಗ್ತಾ ಇದ್ದೆ. ಒಂದಿನ ಅದು ಏನಕ್ಕೋ ನಾವಿಬ್ಬರೇ ಇದ್ವಿ, ಅವಾಗ ಕೆಲವೊಂದು ವಿಷಯಗಳು ಹೇಳಿದರು, ಅದು ನನಗೆ life time experience, life time lessons ಅದು ನನಗೆ.
ಹ್ಮ್ ಕರೆಕ್ಟ್.
ಅಂದರೆ ಒಂದು 10 ನಿಮಿಷ ಮಾತಾಡಿದ್ರು ಅವರು. ಇದು 5Dಯಿಂದ ಆಚೆ ಹೇಳ್ತಾ ಇದ್ದೀನಿ, ಯಾಕಂದರೆ ಅವ್ರ ಹತ್ರ ಕೆಲವು ಒಂದು ಆ್ಯಕ್ಟ್ರಾಗಿ ಏನೇನು ಆಗಬೇಕು, ಹೇಗೆ ಬೆಳಿಬೋದು ಅಂತ ಒಂದು ಟಿಪ್ಸ್ ಕೊಡ್ತಾರಲ್ಲ, ಅದು ಅವ್ರಿಗೆ ಮೂಡಿರಬೇಕು, ನಮಗೆ ಕೇಳೋ ಒಂದು ಟೈಮ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಟೈಮ್ ಮ್ಯಾಚ್ ಆದಾಗ ಆ ಕೆಲವು ದಿನಗಳು ನಾನು ಮರೆಯಲ್ಲ.
ನಿಜ. ಹ್ಮ್ ಹ್ಮ್
ಹಾಗಾಗಿ ಅವರು ಸಿನಿಮಾಗಳಲ್ಲಿ ಮಾಡಿರೋದೊಂದು ಖುಷಿ, ಅವ್ರ ಜೊತೆ ಹೇಳ್ಸ್ಕೊಂಡಿರೋದೊಂದು ಖುಷಿ. ಆಮೇಲೆ ಈ ಥರ ಲೆಸನ್ಸ್ ಅಬೌಟ್ ಫಿಲ್ಮ್, ಈ Mould ಮಾಡಿರೋದವರು ಟಿಪ್ಸ್ ಹೇಳಿರೋದು, ಅದು it will be with me for life time.
ಮೌಲ್ಯ ಇರುವಂಥದ್ದು. Correct. Hmm very nice. So ಅದೊಂದು ಖುಷಿ ಇದ್ದೇ ಇರುತ್ತೆ ಡೆಫಿನೆಟ್ ಆಗಿ ನಿಮಗೆ.
ಖಂಡಿತ ಖುಷಿ ಇದೆ.
ಸೊ ಈ ಸಿನಿಮಾ ಮೇಲೆ ಎಲ್ರಿಗೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ, only because Narayan sir direction ಅನ್ನೋ ಕಾರಣಕ್ಕೆ ಯಾಕೆ?
ಸಿ, ನಾರಾಯಣ್ ಸರ್ ಈ ಥರದ್ದು ಜಾನ್ರ ಡೈರೆಕ್ಟ್ ಮಾಡಿಲ್ಲ.
ಹೌದು.
ಅವ್ರದ್ದು ಜಾನ್ರಾಸ್ ಎಲ್ಲ ಯೂಶಲಿ ರೊಮ್ಯಾಂಟಿಕ್ ಅಥವಾ ಒಂದು ಒಳ್ಳೆ ಕಥೆಗಳಿತ್ತು.
ಸೆಂಟಿಮೆಂಟು, ಫ್ಯಾಮಿಲಿ ಮೂವೀಸ್.
ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಜಾನ್ರ, ಇದು ಒಂದು ಕ್ರೈಮ್ ಥ್ರಿಲ್ಲರ್. ಇದು ಶುರು ಆಗದೆ ಒಂಥರ, ಎಂಡಾಗದೆ ಒಂಥರ. ಆಮೇಲೆ ಇಂಥವ್ರ ಕೈಯಲ್ಲಿ ಮಾತ್ರ ಈ ಥರ ಸಿನಿಮಾಗಳು ಮಾಡೋಕ್ಕೆ ಸಾಧ್ಯ.
ಹ್ಮ್
ಅಂದರೆ ಒಬ್ಬ ಹೊಸಬ ಈ ಥರ ಕಷ್ಟ, ಈ ಥರದೊಂದು ಎಕ್ಸ್ಪೆರಿಮೆಂಟ್ ಮಾಡೋದು. ಇವರು ಸುಮಾರಷ್ಟು ಫಿಲ್ಮ್ಸ್ ಮಾಡಿ ಅವ್ರಿಗೆ ಅಭ್ಯಾಸ ಇದೆ.
ಹ್ಮ್
5D ಖಂಡಿತ it's A different experience. ನಾನು ಅದನ್ನೇ ಹೇಳೋದು, ಥಿಯೇಟ್ರಲ್ಲಿ ಕೂತ್ಕೊಳ್ಳಿ, ಎಂಜಾಯ್ the experience. ನಿಮಗೆ ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅದು ಸಿನಿಮಾ, ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ.
ಹ್ಮ್
ಸೊ ನೋಡ್ತಾ ನೋಡ್ತಾ ಮುಂದೇನಾಗುತ್ತೆ ಮುಂದೇನಾಗುತ್ತೆ, ಇವ್ರು ಯಾರು, ಅದು ಆ ಕ್ಯೂರಿಯಾಸಿಟಿ ಬಿಲ್ಡಪ್ ಆಗ್ತಾ ಹೋಗುತ್ತಲ್ಲ, ಆ ಬಿಲ್ಡಪ್ ತೊಗೊಂಡೋಗೋದಿದೆಯಲ್ಲ ಕ್ಯೂರಿಯಾಸಿಟಿ, ಅದು ತುಂಬ ಕಷ್ಟ. ಅವ್ರು ಅದನ್ನು ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಕೂತವನಿಗೆ ಒಂದು ನಿರೀಕ್ಷೆ ಇರುತ್ತೆ, ಕೆಲವು ಸರಿ ನಿರೀಕ್ಷೆ ಸುಳ್ಳಾಗೋ ಥರ ಇರುತ್ತೆ. ಆಮೇಲೆ ಹಿಂಗೆ ಹಾಗೆ ನೀವೇನು ಅನ್ಕೊಂತೀರೋ ಒಂದು ಸ್ವಲ್ಪ ಅದು ಯಾಮಾರ್ಬೋದು.
ಪ್ರೆಡಿಕ್ಟ್
ಹೌದು, ಖಂಡಿತ unpredictable, but very neatly done.
Sir, ಒಂದು ಕೆಲವು ಸಿನಿಮಾಗಳು ಕ್ಯೂರಿಯಸ್ ಹೆಂಗೆ ಶುರುವಾಗುತ್ತೆ ಅಂದರೆ ನೀವು ಹೇಳ್ದಂಗೆ ಕೊನೆವರೆಗೂ ತೊಗೊಂಡು ಹೋಗ್ಬೇಕಾಗತ್ತೆ. ಬಟ್ ಎಲ್ಲೋ ಒಂದು ಕಡೆ ಮಿಸ್ ಆಗಿಬಿಡುತ್ತೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿ ಬರಲಿಲ್ಲ ಅಂತಲೂ ಒಂದಷ್ಟು ಕಂಪ್ಲೇಂಟ್ಸ್ ಇದೆ. ಬಟ್ ನಿಮಗೆ ಇದು ಖುಷಿ ಇದೆಯಾ? 100% ಫ್ರಮ್ ಸ್ಟಾರ್ಟಿಂಗ್ ಟು ಎಂಡ್ ಜನರನ್ನ ನಿಜವಾಗ್ಲೂ ಮುಟ್ಟುತ್ತೆ ಅಂತ?
ಈಗ ನಾವು ಸಿನಿಮಾ ಮಾಡಿದಾಗ ನಮ್ಮ ಪೋರ್ಷನ್ಸ್ ಮಾತ್ರ ಮಾಡಿರ್ತೀವಿ, ಬೇರೆ ಪೋರ್ಷನ್ಸ್ ಗೊತ್ತಿರಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಸಿನಿಮಾದಲ್ಲಿ ನಂಗೆ ಸಾಕಷ್ಟು ಸ್ಕ್ರೀನ್ ಸ್ಪೇಸ್ ಇದೆ, so thanks to sir. So ಆ ಸ್ಪೇಸ್ ಇರೋದ್ರಿಂದ ಒಂದು ಪಾಯಿಂಟ್ ನಮ್ಗೆ ಗೊತ್ತಿರುತ್ತೆ.
ಹ್ಞೂ
ಬಟ್ ನಾವು ಕೊನೆಯಲ್ಲಿ ಸಿನಿಮಾ ನೋಡ್ತೀವಲ್ಲ ಆ್ಯಸ್ ಅನ್ ಆಡಿಯನ್ಸ್, ನಮಗೊಂದು ಸಿನಿಮಾ ತೋರಿಸಿದಾಗ it was a completely different feel.
ಹ್ಞೂ Nice.
ನಾವು ಈ ಥರನ ನಮಗೂ ಕೆಲವು ಗೊತ್ತಿರಲ್ಲ, ಯಾಕಂದ್ರೆ ನಮಗೊಂದು ನಾವು ಮಾಡಿರೋ ಪೋರ್ಷನ್ಸು ಏನೇನೋ ಒಂದು ನಾವೇನೋ ಅಂದ್ಕೊಂಡಿರ್ತೀವಿ, ಹಿಂಗೆ ಹಿಂಗೆ ಅಂತ, ಓ ಇದರಿಂದ ಈ ಥರ ಇತ್ತಾ, ಓ ಇವರಿಂದ ಇದ್ದಿತ್ತಾ, ಇವ್ರು ಹಿಂಗ.
ಹ್ಞೂ
ನೀವು ಎಷ್ಟೋ ಪಾತ್ರಧಾರಿಗಳಿಗೆ ಮಾತಾಡ್ಸ್ತಾ ಇದ್ದೀರಾ, ಅವ್ರದ್ದು ಕೆಲವು ಪಾತ್ರಗಳು ನಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗಲ್ಲ, ಅಲ್ಲಿ ಸಿನಿಮಾದಲ್ಲಿ ನೋಡಿದಾಗ ಓ ಇವ್ರು ಇದು ಮಾಡಿದ್ರ.
ಹೌದು, ನಿಜ.
ಸೊ ಅದೊಂದು ತುಂಬ ಚೆನ್ನಾಗಿ ಸಸ್ಪೆನ್ಸ್ ಇಟ್ಟಿದ್ದಾರೆ. ಓ ಇವ್ರು ಈ ಪಾತ್ರ ಇವರ, ಅದು ಒಂದು ಖುಷಿ ಆಗುತ್ತೆ.
ಓಕೆ,
ಸೊ ನಿಮ್ಗೆ ಇಲ್ಲಿ ಏನೇ ಇಂಟರ್ವ್ಯೂ ಕೊಟ್ಟರು ಥಿಯೇಟ್ರಿಗೆ ಬನ್ನಿ, ನೋಡಿ, enjoy the suspense, enjoy the experience.
Very nice. ಸರಿ, ಈಗ ನಿಮಗೆ ಗೊತ್ತು ಸಾಕಷ್ಟು ಸಿನಿಮಾಗಳ ಹಿಂದೆ 100 ಡೇಸ್ ಕೊಟ್ಟು ಓಡಿಸಿದಂಥ ಸಿನಿಮಾಗಳು ಬೇಕಾದಷ್ಟಿವೆ. ಸೊ ಇವತ್ತು ಈ ಸಿನಿಮಾ ಕೊಡ್ತಿದ್ದಾರೆ ನಿಜ. ಬಟ್ ಇವತ್ತಿಗೆ ಸಿಚುವೇಶನ್ ಹೆಂಗಿದೆ ಅಂದರೆ, ಇತ್ತೀಚಿನ ದಿನದಲ್ಲಿ ಜನ ಯಾವ ರೀತಿ ಆಗಿದ್ದಾರೆ ಅಂದರೆ ಥಿಯೇಟ್ರಿಗೆ ಬರೋದೇ ಕಷ್ಟ. ಅವ್ರನ್ನ ಥಿಯೇಟ್ರಿಗೆ ನೀವು ಕರ್ಕೊಂಡು ಬರೋದೇ ದೊಡ್ಡ ಚಾಲೆಂಜಿಂಗ್ ಆಗಿದೆ.
ಹೌದು.
ಇಷ್ಟೆಲ್ಲ ದೊಡ್ಡ ಪ್ರಮೋಷನ್ಸ್ ಅವತ್ತಿಗೆ ಬೇಕಿರಲಿಲ್ಲ. ಬಟ್ ಇವತ್ತೆಲ್ಲ ಇಷ್ಟೆಲ್ಲ ಪ್ರಮೋಟ್ ಮಾಡಿದ್ರು ಕೂಡ ಜನ ಥಿಯೇಟ್ರ್ ಹತ್ರ ಬರಲ್ಲ. ಏನು ಹೇಳ್ತೀರಾ ಅದಕ್ಕೆ? ಏನು ರೀಸನ್ ಇರ್ಬೋದು?
ಇದು ಕತೆ ಸಿ ರೀಸನ್ನು ನಾನು ಬೇರೆಯವ್ರ ಬಗ್ಗೆ ಹೇಳಕ್ಕೆ ಅದು ಸರಿ ಹೋಗಲ್ಲ.
ಹ್ಞೂ
ಬಟ್ ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇದೊಂದು ಸ್ವಮೇಕ್ ಚಿತ್ರ. ಕತೆ ಇಲ್ಲಿಯವ್ರದ್ದೇ, ತುಂಬ ಡಿಫ್ರೆಂಟ್ ಆಗಿರೋ ಕತೆ. ಇಲ್ಲಿವರೆಗೆ ಈ ಕತೆ ಯಾರೂ ಮಾಡಿಲ್ಲ.
ಹ್ಞೂ
ಈ ಥರದ್ದು ಒಂದು ಸಬ್ಜೆಕ್ಟಲ್ಲಿ ಮಾಡ್ಬೋದು ಅಂತ ಯಾರೂ ಅದು ಧೈರ್ಯ ಮಾಡಿರ್ಲಿಲ್ವೋ, ಸಾಹಸ ಮಾಡಿರ್ಲಿಲ್ವೋ, ಅಥವಾ ಅವ್ರಿಗೆ ಸಿಕ್ಕಿರ್ಲಿಲ್ವೋ ಗೊತ್ತಿಲ್ಲ. ಬಟ್ ಇವರು ಒಂದು ಹೊಸ ಕತೆ, ಹೊಸ ಸಬ್ಜೆಕ್ಟ್ನ ತೊಗೊಂಡು ಮಾಡಿರೋದು ಖಂಡಿತ ಕನ್ನಡ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ. ಬೇರೆ ಸಿನಿಮಾದಲ್ಲೂ ನಾನು ನೋಡಿಲ್ಲ ಈ ಒಂದು ಸಬ್ಜೆಕ್ಟ್ ಇವರು ತೊಗೊಂಡಿರೋದು.
ಹ್ಞೂ
ಹಾಗಾಗಿ ಕನ್ನಡ ಸಿನಿಮಾ ಬೆಳ್ಸೋಕ್ಕೆ ಒಳ್ಳೆ ಅವಕಾಶ ಇದು. ಯಾಕಂದ್ರೆ ಬಂದು ನೋಡಿ, ಯಾಕಂದರೆ ಇದು ಈ ಥರ ಜಾನ್ರ, ನಾನು ಅದನ್ನೇ ಹೇಳಿದ್ದು, ಅವ್ರು ಡೈರೆಕ್ಟ್ ಮಾಡಿದ್ದಾರೆ ಅಂದಮೇಲೆ ಇದೊಂದು ಡಿಫ್ರೆಂಟ್ ಜಾನ್ರ, ಡಿಫ್ರೆಂಟ್ ಸಬ್ಜೆಕ್ಟು. ಅಲ್ಲಿ ಒಳಗಡೆ ನಿಮ್ಗೆ ಏನೇನು ಟರ್ನ್ಸ್ ಟ್ವಿಸ್ಟ್ ಕಾಣುತ್ತೆ, ಓ ಈ ಥರನೂ ಮಾಡ್ಬೋದು ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ನಾವು ಜನರಿಗೆ ಏನು ಹೇಳ್ಬೋದು ಅಂದರೆ, ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, you first experience, then tell the result.
ಹ್ಞೂ
ಅಂದರೆ ನೋಡೋ ಮುಂಚೆನೇ ಇದು ಚೆನ್ನಾಗಿರೋ, ನೀವು ಪೋಸ್ಟ್ರು ನೋಡಿ ಅಥವಾ ನಾವು ಗೆಸ್ ಮಾಡೋಕ್ಕಾಗಲ್ಲ.
Correct,
You can't judge a book by the cover ಅಂತೀವಿ ಆ ಥರ.
ಎಕ್ಸಾಕ್ಟ್ಲಿ.
ಸೊ ನಾವು ಒಳಗೇನಿದೆ ಅಂತ ನೋಡಲೇಬೇಕು.
ಬಟ್ ಪೋಸ್ಟು ತುಂಬ ಕ್ಯೂರಿಯಾಸಿಟಿ ಮೂಡಿಸ್ತಾ ಇದೆ, ನಮಗೂ ಖುಷಿ ಇದೆ.
ಸೊ ಪೋಸ್ಟರ್ ಜೊತೆ ಟ್ರೈಲರ್ ಕೂಡ ಹಾಗೆ ಇದೆ, ಯಾಕಂದ್ರೆ ಕೊಟ್ಟಿರೋ ಟೈಟಲ್ಲೇ ಆಗಿದೆ, ಟೈಟಲ್ಲೇ ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇದೆ.
ಟ್ರೈಲರು ತುಂಬ ಚೆನ್ನಾಗಿ ಬಂದಿದೆ. ಹೌದು
5D ಅಂತ ತಕ್ಷಣ ಏನಿರ್ಬೋದು ಅಂತ, 5 ಡೆತ್ ಬರುತ್ತಾ, ಡೈಮೆನ್ಷನ್ ಬರುತ್ತಾ, 5 ಸ್ಟೋರೀಸ್ ಬರುತ್ತಾ, ಏನು 5 ಆ್ಯಂಗಲ್ಸ್ ಯಾವ ಥರ ಇರ್ಬೋದು ಅಂತ.
ಹೌದು ಹೌದು,
ಅದ್ರ ಜೊತೆ ಜೊತೆಗೆ ನಾವು ಟ್ರೈಲರ್ ನೋಡ್ತಿದ್ದಂಗೆ 5D ಕ್ಯಾಮ್ರಾದಲ್ಲಿ ಮಾಡಿದಾರ.
5D ಕ್ಯಾಮ್ರಾದಲ್ಲಿ ಮಾಡಿದಾರ
ಆಮೇಲೆ ಅದು ಸ್ಟಾರ್ಟಿಂಗ್ಲಿ ಟ್ರೈಲರಲ್ಲಿ ನೋಡಿ 3 ಜನನ ಸಾಯಿಸಿದ್ದಾಯ್ತು, ಇನ್ನಿಬ್ಬರನ್ನ ನಾವೇ ಸಾಯಿಸ್ತೀವಿ ಏನೋ ಬರುತ್ತಲ್ವ. ಸೊ ಏನಿರ್ಬೋದು ಇದೊಂದು ಲೆಕ್ಕಾಚಾರ ನಿಜವಾಗ್ಲೂ. ಆ್ಯಂಡ್ ಮೆಡಿಕಲ್ ನೀವು ಹೇಳ್ದಂಗೆ ಲ್ಯಾಬ್ ಕಾಣಿಸ್ಕೊಳ್ಳುವಂಥದ್ದು ಇರ್ಬೋದು, ಬ್ಲಡ್ ಕಾಣಿಸ್ಕೊಳ್ಳೋದಿರ್ಬೋದು, ಹೀರೋ ಮಾಸ್ಕ್, ಇದೆಲ್ಲ ಒಂದಷ್ಟು ಜನರಿಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಹುಟ್ಟಾಗ್ತಾ ಇದೆ. ಆ್ಯಂಡ್ ಈ ಸಿನಿಮಾ ಪರ್ಸ್ನಲಿ ನಿಮಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್?
S Narayan sir ಡೈರೆಕ್ಷನಲ್ಲಿ ನಾನೊಬ್ಬ ಕಲಾವಿದ ಆಗಿ ಕಾಣಿಸ್ಕೊಂಡಿರೋದು ಖುಷಿ.
ಹ್ಮ್ ಹ್ಮ್
ಅವ್ರದ್ದು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್, ಆಮೇಲೆ ಡಿಫ್ರೆಂಟ್ ಸಬ್ಜೆಕ್ಟ್, ಡಿಫ್ರೆಂಟ್ ರೋಲ್, ನನಗೆ ಸಾಕಷ್ಟು ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಾರೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ನಂದು ಸ್ಕ್ರೀನ್ ಪ್ರೆಸೆನ್ಸು ಆಲ್ಮೋಸ್ಟ್ ಸರ್ ಜೊತೆ, ಆದಿತ್ಯ ಅವ್ರ ಜೊತೆ, ಬೇರೆ ವಿಲನ್ಗಳ ಜೊತೆ ಸುಮಾರು ಅಷ್ಟು ಕಾಣಿಸ್ಕೊಂಡಿದೆ.
ಹ್ಮ್
ಅದು ನನಗೆ ಖುಷಿ ಇದೆ. ಈ ಒಂದು ಸಿನಿಮಾದಲ್ಲಿ ಆಲ್ಮೋಸ್ಟ್ ಎವ್ರಿ ಅದರ್ ಸೀನ್ ನಾನು ಕಾಣಿಸ್ಕೊತಾ ಇರ್ತೀನಿ.
ಹ್ಮ್ ಹ್ಮ್
ಅದು ನಮ್ಗೆ ಇಷ್ಟುವರೆಗೆ ಇರಲಿಲ್ಲ.
ಹ್ಮ್
ಆಮೇಲೆ ಅವ್ರ ಇವ್ರ ಸಿನಿಮಾದಲ್ಲಿ ಮಾಡೋದು ಒಂದು ಖುಷಿನೇ, ಬಟ್ ಇವ್ರ ಸಿನಿಮಾದಲ್ಲಿ ಅಷ್ಟೊಂದು ಕಾಣಿಸ್ಕೊಳ್ಳೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಮ್
ಪ್ಲಸ್ ನಾನು ಹೇಳ್ದಂಗೆ ಒಂದು ಎಂಟಿ ಮೈಂಡ್ ಇಟ್ಕೊಂಡು ಹೋಗಿ ಸಿನಿಮಾಗೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ಬೇಡಿ.
ಬೇಡ. ಹ್ಮ್
ಅಂದರೆ ನೀವು ಹೋದರೆ ಓ ಹಿಂಗೆ ಹಾಗೆ ಅಂದ್ಕೊಂಡು ನಿಮ್ದು ಅದು ಉಲ್ಟಾ ಆಗೋದು ಅದೆಲ್ಲ ಬೇಡ. ಒಬ್ಬ ಲೇಮ್ಯಾನ್ ಥರ ಏನೂ ಗೊತ್ತಿಲ್ಲದೆ ಒಂದು ಸಿನಿಮಾ ಎಂಜಾಯ್ ಮಾಡೋಕ್ಕಂತ ಹೋಗಿ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ನೋಡಿ, you will enjoy a different experience.
Sir, ಈಗ ಒಂದು ಕಡೆ ಅವರ ಡೈರೆಕ್ಷನ್ ಅಲ್ಲಿ ಇರ್ತಾರೆ, ಆಪೋಸಿಟ್ ಇರ್ತಾರೆ, ಡೈರೆಕ್ಟ್ ಮಾಡ್ತಿರ್ತಾರೆ, ಪಟ್ ಅಂತ ನೋಡಿದ್ರೆ ಸೀನಲ್ಲಿ ಅವ್ರು ಇರ್ತಾರೆ. ನಿಮಗೆ ಅದು ಹೆಂಗಿತ್ತು ನಿಮ್ಗೆ ಆ ಎಕ್ಸ್ಪೀರಿಯನ್ಸ್, ಅವ್ರನ್ನ ಎರಡೆರಡು ಕಡೆ ನೋಡೋದು?
ಫಸ್ಟ್ ಡೇ ಅವ್ರ ಆಫೀಸಿಗೆ ಕರೆದಾಗಲೇ ನಂಗೆ ಸ್ವಲ್ಪ, ಯಾಕಂದ್ರೆ ಫಸ್ಟ್ ಟೈಮ್ ಅವ್ರನ್ನ ಲೈವ್ ಆಗಿ ನೋಡ್ತಾ ಇರೋದು. ಅಂದರೆ ಬರೀ ಅವ್ರ ಬಗ್ಗೆ ಫಿಲ್ಮ್ಸ್ ಬಗ್ಗೆ ಕೇಳಿದ್ವಿ, ಅಲ್ಲಿ ಇಲ್ಲಿ ಮೂವೀಸಲ್ಲಿ ನೋಡಿದ್ವಿ, ಟಿವಿಯಲ್ಲಿ ಅವ್ರ ಬೇರೆ ಸಿನಿಮಾಗಳು ನೋಡಿದ್ವಿ.
ಓಕೆ.
ಬಟ್ ಫಸ್ಟ್ ಟೈಮ್ ಅವ್ರ ಆಫೀಸಿಗೆ ಕರೆಸಿದಾಗ ನನಗೆ ಹೇಗೆ ಮಾತಾಡ್ಬೇಕು ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್
ಅವರು ನನ್ನನ್ನು ಅಬ್ಸರ್ವ್ ಮಾಡ್ತಾಯಿದ್ರು.
ಹ್ಮ್
ಓಕೆ, ಈ ಪಾತ್ರಕ್ಕೆ ಸೆಟ್ ಆಗ್ತೀರಾ, ಹಾಗೆ ನಿಮ್ದು ಈ ಥರ ಮೇಕಪ್ ಇರುತ್ತೆ. ನಾನು ಸುಮ್ಮನೆ ಹ್ಞೂ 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 ಸರ್ ಏನು ಹೇಳಿದ್ರು ನಾನು ಒಂದೂ ಇಲ್ಲ ಅಂದಿಲ್ಲ, ನನಗೆ ನೆನಪಿರೋ ಹಂಗೆ.
ಹಾಂ ಹ್ಮ್ ಹ್ಮ್
ಆಮೇಲೆ ಈ ಥರ ಹೇರ್ ಸ್ಟೈಲ್ ಓಕೆ, ಈ ಥರ ನಿಮಗೆ ಸ್ವಲ್ಪ ಎಲ್ಲ ಮ್ಯಾನರಿಸಮ್ ಸಿಗಿರುತ್ತೆ, ಓಕೆ ಸರ್. ಆಮೇಲೆ ಶೂಟಿಂಗಲ್ಲೂ ಅಷ್ಟೇ, ಫಸ್ಟ್ ದಿನನೇ ಶೂಟಿಂಗಲ್ಲಿ ಬಂದಾಗ ಅವ್ರು ಬಂದು ನಿಮ್ದು ಹಿಂಗೆ ಹಿಂಗಿರುತ್ತೆ ಡೈಲಾಗ್ ಈ ಥರ ಹೇಳಿ, ಅವ್ರು ಹೇಗೆ ಹೇಳಿದಾರೋ ಒಂದು ಉಲ್ಟಾ ಮಾತಾಡೋದೆ ಅಥವಾ ನಾನು ಆರ್ಗ್ಯೂ ಮಾಡೋದೆ ಯೂಶ್ವಲಿ ಮಾಡಲ್ಲ. ಬಟ್ ಇವ್ರು ಏನು ಹೇಳಿದ್ರೋ ಹಂಗಂಗೆ ಮಾಡ್ಕೊಂಡು ಹೋಗಿದ್ದೀನಿ ನಾನು.
ಹ್ಮ್
ಯೂಶ್ವಲಿ ನಮ್ದೇನಂದರೆ ಡೈರೆಕ್ಟರ್ ತಲೆಯಲ್ಲಿ ಏನಿರುತ್ತೆ ಅದು ಕರೆಕ್ಟಾಗಿ ಮಾಡೋದು ಒಬ್ಬ ಕಲಾವಿದನ ಕೆಲಸ.
ಹೌದು ಹೌದು.
ಸೊ ನನಗೇನಂದರೆ ಡೈರೆಕ್ಟರ್ ಮನಸ್ಸಲ್ಲಿ ಏನಿದೆ ಅದನ್ನು ನಾನಲ್ಲಿ ರಿಪ್ರೊಡ್ಯೂಸ್ ಮಾಡಬೇಕು. ಸೊ what ever sir ಹೇಳ್ತಾ ಇದ್ರು ಅದನ್ನು ಆ್ಯಸ್ it is ಮಾಡ್ತಾ ಹೋದೆ.
It was a very good experience. ಕೆಲವು ಕಡೆ ನಾವು ಅನ್ಕೋತೀವಿ, ಓ ನಾನು ಮಾಡಿದ್ದೆ ಕರೆಕ್ಟ್ ಅಂತ. ಅವ್ರು ಇಲ್ಲ, ಇದು ಬೇಡ, ಈ ಥರ ಮಾಡಿ, ಇದೇನೋ ಅನ್ಕೋತೀನಿ, ಈ ಥರ ಬೇಡ, ಆ ಥರ ಮಾಡಿ ಅಂತ.
ಹ್ಮ್
ಸೊ ಅವ್ರು ಚೇಂಜ್ ಮಾಡಿರೋದು ನನಗೆ ಅದು ಔಟ್ಪುಟ್ ನೋಡಿದಾಗ ಗೊತ್ತಾಯ್ತು.
ಓಕೆ,
ಇದು ಶೂಟಿಂಗ್ ಮಾಡೋದು ನಮ್ಗೆ ಗೊತ್ತಾಗಲ್ಲ, ಏನಕ್ಕೂ ನಾನು ಮಾಡಿದ್ದೆ ಕರೆಕ್ಟ್ ಇತ್ತೇನೋ ಅಂತ ನಮ್ಗೆ ಅನ್ಸುತ್ತೆ. ಬಟ್ ಔಟ್ಪುಟ್ ನೋಡಿದಾಗ ಕರೆಕ್ಟಾಗಿ ಮಾಡ್ಸಿದಾರಪ್ಪ ಅನ್ಸುತ್ತೆ.
ಆ ಥರ ಎಕ್ಸ್ಪೀರಿಯನ್ಸ್ ಆಯ್ತಾ ಹಂಗಿದ್ರೆ ಈ ಸಿನಿಮಾದಲ್ಲಿ?
ಖಂಡಿತ ಆಗಿದೆ, ಖಂಡಿತ ಆಗಿದೆ.
ಓಕೆ.
ಸುಮಾರು ಕಡೆ ಚೇಂಜಸ್ ಹೇಳಿದೆ ನಾವು.
ಹ್ಮ್
ಈಗ ನಮ್ಗೆ ಕೆಲವು ಸರಿ ಅನ್ಸುತ್ತೆ, ಸ್ಕ್ರಿಪ್ಟ್ ನೋಡಿ ಓಕೆ ಈ ಥರ ಮಾಡೋಣ ಅಂತ. ಅವ್ರು ಹೇಳ್ತಾರೆ, ಇಲ್ಲ ನಿಮ್ಮ ಪಾತ್ರ ಹಿಂಗೆ, ಮುಂಚೆ ಹಿಂಗಿದ್ರಿ, ಆಮೇಲೆ ಹಿಂಗೆ ಅಂದರೆ ನಮಗೆ ಡೈರೆಕ್ಟ್ರಿಗೆ ಎಲ್ಲರ ಕತೆಗಳು ಗೊತ್ತು.
ಹೌದು.
ನಮಗೇನಂದ್ರೆ ನಮ್ಮದು ಓ ಇವ್ರು ಹಿಂಗೆ ಹೇಳಿದ್ರು ಹಿಂಗೆ ಮಾಡಬೇಕು ಅಂತ. ಬಟ್ ಒಬ್ರು ತಿದ್ದಿ ತೀಡೋರು ಸಿಕ್ಕಿದಾಗ ನಾವು ಏನು ಮಾಡ್ಬಾರ್ದು, ಸುಮ್ಮನೆ ಕೇಳಬೇಕು, ಅದೇ ಥರ ಮಾಡಿಬಿಟ್ರೆ output will be super.
ಹ್ಮ್ Definitely, ಯಾಕಂದ್ರೆ ಅಂತ ಲೆಜೆಂಡ್ರಿ.
ಅವ್ರನ್ನ ನಾನು ಆ್ಯಸ್ ಎ ಡೈರೆಕ್ಟರು ನೋಡ್ತಾ ಇದ್ದಾಗ, ಆಮೇಲೆ ಆ್ಯಸ್ ಅನ್ ಆ್ಯಕ್ಟರು ನೋಡ್ತಾ ಇದ್ದಾಗ, ನನಗೆ ಅವರು ಆ್ಯಕ್ಟಿಂಗ್ ಬಂದಾಗ ಅವ್ರ ಬಗ್ಗೆ ಏನು ಮಾತಾಡ್ಬೇಕಲ್ಲ, ಅವ್ರು ಹೀಸ್ ಅಲ್ಟಿಮೇಟ್ ಆ್ಯಕ್ಟರ್.
ಪ್ಲೀಸ್.
ಅವರು ಈ ಥರ ಹೆಂಗೆ ಅದು ನೋಡುವಾಗಲೇ ನಾವು ಖುಷಿ ಆಗ್ತಾ ಇದ್ವಿ.
ಹ್ಮ್
ಅವ್ರದ್ದೇನೋ ಸೀನ್ಸ್ ಇದ್ದರೆ ನಾವು ಸೈಡಲ್ಲಿ ನಿಂತು ನೋಡ್ತಾ ಇದ್ವಿ, ಅಬ್ಸರ್ವ್ ಮಾಡ್ತಾ ಇದ್ವಿ.
ಹ್ಮ್
ಯಾಕಂದ್ರೆ ಯಾರೇ ಎಕ್ಸ್ಪೀರಿಯನ್ಸ್ಡ್ ಆದರೂ ಅವರಿಂದ ಕಲಿಯೋದಿದ್ದೇ ಇದೆ.
ಹೌದು, ಕರೆಕ್ಟ್.
ಆಮೇಲೆ ಲರ್ನಿಂಗ್ is constant. ನಾವು ಇವತ್ತು ಕಲ್ತ್ವಿ ಅನ್ನೋ ಕಾರಣ ನಾನು ಎಷ್ಟೇ ಪ್ರಾಜೆಕ್ಟ್ಸ್ ಮಾಡಿರ್ಬೋದು, ಬಟ್ ಇವರು ನನಗಿಂತ ಒಬ್ಬರು ಸೀನಿಯರ್ ಆ್ಯಕ್ಟರ್ ಡೈರೆಕ್ಟರ್ ಮಾಡುವಾಗ I think everybody should learn. And he is very friendly. ನೀವು ಅವ್ರ ಕೆಲಸ ಕರೆಕ್ಟಾಗಿ ಮಾಡಿಬಿಟ್ರೆ is very friendly, ತುಂಬ ನಗಿಸ್ತಾರೆ.
ಹ್ಮ್
ಸೀರಿಯಸ್ ಸೀನ್ಸ್ ಮಾಡುವಾಗ ನಗಿಸ್ತಾರೆ. ನಾನು ಅದೇ ಹೇಳ್ತಾ, ಅದೊಂದೇ ನಮಗೆ ಪ್ರಾಬ್ಲಮ್.
<laughs>
ನಮಗೆ ಒಂದು ಸೀರಿಯಸ್ ಸೀನು ಸಿಟ್ ಮಾಡಬೇಕು ಅಥವಾ ಅಳಬೇಕು, ಆ ಥರ ಸೀನ್ ಮಾಡುವಾಗ ಅವ್ರೇನೋ ಒಂದು ಜೋಕ್ ಹೇಳಿ ನಗಿಸ್ಬಿಡೋರು.
ಹ್ಮ್
ನಮಗೆ ವಾಪಸ್ ಆ ರೋಲಿಗೆ ಬರೋಕ್ಕೆ ಒಂದು ಸೆಕೆಂಡ್ಸ್ ಬೇಕು. ಇವ್ರು ಟೇಕ್ ಅಂದ್ಬಿಟ್ರೆ ನಮ್ಗೆ ಅದು ಆಗಲ್ಲ, ನಮ್ಗಿನ್ನೂ ನಗು ಬರ್ತಾ ಇರುತ್ತೆ. ಬಟ್ ಆ ಥರ ಎಂಜಾಯ್ ಮಾಡ್ಸಿದ್ದಾರೆ ಎಲ್ರಿಗೂ. ಎಲ್ಲೂ ಯಾರಿಗೂ ಡಲ್ಲಾಗಿ ಕೂರಿಸಿ ಅಥವಾ ಸಿಟ್ಟಲ್ಲಿ ಬೈದು ಇಲ್ಲ, ಅವರು ಸ್ಟೆಪ್ ಬೈ ಸ್ಟೆಪ್ ಒಂದು ಟಾಂಟ್ ಕೊಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಗಿಸ್ತಾನೆ ಇದ್ರು. ಅದೊಂದೇ ನಮಗೆ ಪ್ರಾಬ್ಲಮ್. ಅಂದರೆ ನಮ್ಗೆ ಅದಿನ್ನೂ ಅಭ್ಯಾಸ ಆಗಿರಲಿಲ್ಲ.
ಓಕೆ.
ಹೋಗ್ತಾ ಹೋಗ್ತಾ ಅಭ್ಯಾಸ ಆಯಿತು. ಅದೊಂದು ಪ್ರಾಬ್ಲಮ್ ಅನ್ನಲ್ಲ ಅದು, ಬಟ್ ಖುಷಿನೇ ಅದು. ಬಟ್ ನಮ್ಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ.
ಸೊ ಅವ್ರಿಗೆಲ್ಲ ಹೆಂಗಿರುತ್ತೆ ಅಂದ್ರೆ ಕ್ಯಾಮ್ರಾ ಮುಂದೆ ಬರ್ತಿದ್ದಂಗೆ ಆಕ್ಷನ್ ಹೇಳ್ತಿದ್ದಂಗೆ ಅವ್ರು ಚೇಂಜ್ ಆಗ್ತಾರೆ.
ಚೇಂಜ್ ಆಗ್ತಾರೆ ಅವರು. ಕಟ್ ಅನ್ನೋ ಮೊದಲೇ ಏನೋ ತಮಾಷೆ ಮಾಡ್ಬಿಡ್ತಾರೆ, ಅಥವಾ ಅವರು ನಾವೇನೋ ಫುಲ್ಲು ಓಕೆ ಈ ಸೀನ್ ಹಿಂಗೆ ಮಾಡಬೇಕು ಅಂತ ಫುಲ್ ಅಬ್ಸರ್ವೇಷನ್ ಕಾನ್ಸಂಟ್ರೇಷನ್ ರೆಡಿ ಇರ್ತೀವಿ. ಅಲ್ಲಿ ಯಾರೋ ಒಬ್ರಿಗೆ ಒಂದು ಅದು ಜೋರಾಗಿ ಹೇಳ್ತಾರೆ ಡೈಲಾಗ್, ಎಲ್ಲರೂ ಕಿಸಿ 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 ನಗ್ತಾರೆ.
ಹ್ಮ್ ಹ್ಮ್
ನಾವು ಆ ನಗುವಿಂದ ಮತ್ತು ವಾಪಸ್ ಈ ಸೀನಿಗೆ ಬರುವಾಗ ಇವರು ರೆಡಿ ಟೇಕ್ ಅಂತಾರೆ. ಅದೊಂದು, ಬಟ್ ಅದಿರಬೇಕು. He knows how to manage the team.
So enjoy ಮಾಡ್ಕೊಂಡು ಈ ಸಿನಿಮಾ ಮಾಡಿದ್ರು ಹಂಗಿದ್ರೆ.
Excellent excellent team captain, ಡೌಟೇ ಇಲ್ಲ.
Okay, very nice. So ನಿಮ್ಮ ಆಪೋಸಿಟಲ್ಲಿ ಆದಿತ್ಯ ಅವ್ರು ಬಂದಾಗ ಅವ್ರಿಗೂ ಕೂಡ ಇದು ಮೈಲ್ ಸ್ಟೋನ್ ಮೂವಿ, 25ನೇ ಸಿನಿಮಾ.
ಹೌದು,
ಸೊ ಅವರ ನಟನೆ ಹಾಗೆ ಆಸ್ ಅ ಪರ್ಸನ್ ಅವ್ರು ಹೇಗಿರ್ತಾರೆ, ಆಸ್ ಅ ಆಕ್ಟರ್ ಹೇಗಿರ್ತಾರೆ?
very friendly, very down to earth.
hmm
ನಮಗೂ ಫಸ್ಟ್ ಅವ್ರದ್ದು ಅವ್ರ ಫಿಲ್ಮ್ಸ್ ಎಲ್ಲ ನೆನಪಾಗುತ್ತೆ. ಫಸ್ಟ್ ಡೇನೇ ಸರ್ ಇಂಟ್ರೊಡ್ಯೂಸ್ ಮಾಡಿಸಿದ್ರು, ಇವ್ರು ಹಿಂಗೆ ಈ ಪಾತ್ರ ಮಾಡ್ತಾ ಇದ್ರೆ ನಿಮ್ಮ ಜೊತೆ ಹಂಗೆ ಅಂತೆಲ್ಲ ಪರಿಚಯ ಆಗಿತ್ತು. ಬಟ್ ಅವರು ಜಾಸ್ತಿ ಕಾಣಿಸ್ಕೋತಾ ಇರಲಿಲ್ಲ. ಅವ್ರು ಬಂದಾಗ ಆ್ಯಕ್ಷನ್ ಟೈಮಲ್ಲಿ ಬರೋರು, ಮುಗಿಸಿ ಅವ್ರು ಬೇರೆ ಕಡೆ ಹೋಗಿ ಕೂರೋರು. ಬಟ್ ಥ್ರೂ ಔಟ್ ನಾವು ಮಾಡುವಾಗ ನನಗೆಲ್ಲೂ ಅವ್ರದ್ದು 25ನೇ ಸಿನಿಮಾ ಅವರೂ ತೋರಿಸಿಲ್ಲ ಆ ಥರ ನಮ್ಮ ಮುಂದೆ.
ಹ್ಞೂ
ಅಂದರೆ 25 ಮೂವಿ ಹೀರೋ ಅಂತ ಅವ್ರು ಎಲ್ಲೂ ತೋರಿಸಿಲ್ಲ, ನಮ್ಗೆ ಆ ಥರ ಫೀಲು ಆಗಿಲ್ಲ.
ಅಲ್ವಾ? ಹಾಂ ಹಾಂ.
ಬಟ್ ಏನಂದರೆ ಅವ್ರ ಹತ್ರನೂ ಕಲಿಯೋಕ್ಕಿರ್ತದೆ, ಅವರು ಎಷ್ಟು ಎಕ್ಸ್ಪೀರಿಯನ್ಸ್ ಇರೋರು.
ಹ್ಞೂ
ಫ್ಯಾಂಟಾಸ್ಟಿಕ್ ಕೆಮಿಸ್ಟ್ರಿ ಕಾಂಬಿನೇಷನ್ ತುಂಬ ಇಷ್ಟ ಆಯ್ತು ನನಗೆ. ಯಾಕಂದ್ರೆ ನಂದು ಅವ್ರದ್ದು ಸೀನ್ಗಳು ಇದೆ ಅದರಲ್ಲಿ.
ವೆರಿ
ಆ ಸೀನ್ ಮಾಡುವಾಗೆಲ್ಲ ಅವರು ಒಂಥರ ಓಕೆನಾ ಸರ್ ಹಂಗೆ ಎಲ್ಲ, ಅಂದರೆ ಹೀಸ್ ಸೋ ಹಂಬಲ್ ಅಂತ ಅಲ್ಲಿ ಗೊತ್ತಾಗೋದು ಅದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಯಾಕಂದರೆ ಎಲ್ಲೂ ಅವರು ಹಿಂಗೆ ಆ ಥರ ಏನಪ್ಪ ಇವರು ಹೊಸಬ, ವೆರಿ ಫ್ರೆಂಡ್ಲಿ, ಖುಷಿ ಆಯಿತು.
ಹ್ಞೂ
ಜ್ಯೋತಿರೈ ಆದರೆ ನಂಗೆ ಮೊದಲೇ ಪರಿಚಯ ಆಯಿತು, ಒಂದು 2-3 ಸರಿ ಸಿಕ್ಕಿದ್ರು, ಒಂದು ಫಿಲ್ಮು ಮಾಡಿದ್ವಿ ನಾವು ಮುಂಚೆ ಎಲ್ಲ.
ಸೀರಿಯಲ್ಸಲ್ಲಿ ಹೌದು ಹೌದು. ಹ್ಞೂ
ಸೊ ಹಾಗಾಗಿ ಅವ್ರದ್ದೇನು ಇವರು ಫಸ್ಟ್ ಟೈಮ್ ನೋಡುವಾಗ ನಾವು ಸಡನ್ನಾಗಿ ಆದಿತ್ಯ ಮುಂದೆ ನಿಂತಾಗ ಅಥವಾ ಸಡನ್ನಾಗಿ ಸರ್ ಮುಂದೆ ನಿಂತಾಗ ಒಂದು ಸರಿ ಏನೋ ಅನಿಸುತ್ತೆ. ಬಟ್ ಯಾವಾಗ ಅವರು ಹಾಯ್ ಹಲೋ ಎಲ್ಲ ಆಗುತ್ತೆ, ಆಮೇಲೆ we know you are an actor, I am an actor, ಒಟ್ಟು ಕೋ ಆರ್ಟಿಸ್ಟ್ ಅಂತ ಒಂದು ಬಂದ್ಬಿಡುತ್ತೆ, very comfortable.
ಆ comfortability ಬಂದು.
So he made sure everybody are comfortable.
Very nice. ನೀವು ಅದಿತಿ ಪ್ರಭುದೇವ್ ಅವ್ರ ಜೊತೆಗೂ ನಿಮ್ಮ ಪಾತ್ರ ಇದೆ ಅಂತ ಅನ್ಸುತ್ತೆ, ಯಾಕಂದರೆ ಇಲ್ಲ ನಿಮ್ದಿಲ್ಲ.
ಇಲ್ಲ ಇಲ್ಲ,
ಓಕೆ. ಸೊ ಹಂಗಿದ್ರೆ ನೀವು ಕಂಪ್ಲೀಟ್ ಸಿನಿಮಾ ಆದಮೇಲೆ ನೋಡಿದಾಗ ಅವ್ರ ಪಾತ್ರ ಹೇಗೆ ಅನಿಸ್ತು?
ಚೆನ್ನಾಗಿದೆ ಅವ್ರದ್ದು, ಒಂಥರ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ
Photogenic, absolutely photogenic, beautiful actress, ಡೌಟೇ ಇಲ್ಲ.
very
ಅವರಿಬ್ಬರದ್ದು ಹೈಟ್ ಎಲ್ಲ ಒಳ್ಳೆ ಮ್ಯಾಚ್ ಆಗುತ್ತೆ, ಹೀರೋ ಹೀರೋಯಿನ್ ಇಬ್ಬರು ಸೂಪರ್.
ಸೊ ಫೈನಲಿ ಒಂದೇ ಮಾತು 5D ಅಂತ ಹೇಳಿ ಅಂದರೆ?
ಸರ್ದು ಡಿಫ್ರೆಂಟ್ ಜಾನ್ರಾ 5D. ಇಷ್ಟುವರೆಗೆ ನೀವು ಸರ್ ಬಗ್ಗೆ ಈ ಥರ ಸಿನಿಮಾ ಆ ಥರ ಸಿನಿಮಾ ಎಲ್ಲ ನೋಡಿರ್ತೀರ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದೆ, ನ್ಯೂ ಜಾನ್ರಾ ಅವ್ರಿಗೆ. ಸೊ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ನೀವು you go without any expectations, ಹೋಗಿ enjoy the experience. First ಸೀನಿಂದ last scene ಮಜಾ ಇದೆ.
So thank you so much and all the very best. ನಿಮಗೂ ಕೂಡ ಇದೇ ಥರ ಒಳ್ಳೆ ಒಳ್ಳೆ ಸಿನಿಮಾಗಳು ನಿಮಗೂ ಸಿಗಲಿ, ಹಾಗೆ ಸಿನಿಮಾಗಳು ಹಿಟ್ಟಾಗಲಿ. Thank you so much.
Thank you, thank you so much.
ಅಷ್ಟು ನೋಡಿದ್ರಲ್ಲ, ಸೊ ಸಿನಿಮಾದ ಸೈಂಟಿಸ್ಟ್ ಇವತ್ತು ನಮ್ಮ ಜೊತೆ ಕೂತಿದ್ರು, ಸಿನಿಮಾ ಬಗ್ಗೆ ಮಾತನಾಡಿದ್ರು, ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಯಾವಾಗಲೂ ಹೇಳ್ತಾರೆ, ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಏನೋ ಲೆಕ್ಕಾಚಾರ ಇಟ್ಕೊಂಡು ಟ್ರೈಲರ್ ನೋಡಿ ನಾವ್ಯಾವುದೋ ಲೆಕ್ಕಾಚಾರ ಬೇಡ, ಪ್ರೆಡಿಕ್ಷನ್ಸ್ ಬೇಡ, ಎಂಟಿ ಮೈಂಡಲ್ಲಿ ಹೋಗಿ ಥಿಯೇಟ್ರಲ್ಲಿ ಕೂತ್ಕೊಳ್ಳಿ, ಅದನ್ನು ಎಂಜಾಯ್ ಮಾಡಿ. ಎವ್ರಿ ಸೀನ ನೀವು ಎಂಜಾಯ್ ಮಾಡ್ತೀರ. ಅದು ಓಪನಿಂಗಿಂದ ಎಂಡ್ವರೆಗೂ ಆ ಕ್ಯೂರಿಯಾಸಿಟಿ ಏನಿದೆ, ಆ ಥ್ರಿಲ್ಲಿಂಗ್ ಏನಿದೆ, ಅದನ್ನು ಕ್ಯಾರಿ ಮಾಡುತ್ತೆ ಸಿನಿಮಾ. ಡೆಫಿನೆಟ್ ಆಗಿ ಖುಷಿಯಾಗಿ ಪೈಸಾ ವಸೂಲ್ ಮೂವಿ ಇದು. ಅಷ್ಟೇ ಖುಷಿಯಾಗಿ ಥಿಯೇಟ್ರಿಂದ ಹೊರಗೆ ಬರ್ತೀವಿ ಅನ್ನೋ ಕಾನ್ಫಿಡೆಂಟನ್ನು ಅವ್ರು ತೋರಿಸ್ತಾ ಇದ್ದಾರೆ. ಸೊ ಅಷ್ಟೇ ಕಾನ್ಫಿಡೆಂಟ್ ಆಗಿ ನಾವು ಕೂಡ, ಅಂದರೆ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳದೆ ಥಿಯೇಟ್ರಿಗೆ ಹೋಗಿ 16ನೇ ತಾರೀಕು 5D cinema ನೋಡೋಣ, ಹಾಗೆ ಕನ್ನಡ ಸಿನಿಮಾನ ಉಳಿಸೋಣ ಅಂತ ಹೇಳ್ತಾ thanks for watching.